ಗೌರಿ ಭಾಳ ದೊಡ್ಡ ಲೇಖಕಿಯಲ್ಲ, ಆದರೆ ಆಕೆಯ ಆ ಧ್ವನಿಗೆ ಭಾಳ ದೊಡ್ಡ ಪರಿಣಾಮಕಾರಿ ಶಕ್ತಿ ಇತ್ತು. ಆದರೆ ಲೇಖಕರಾದವರು ಈಗ ಸಲ್ಮಾನ್ ರಶ್ದಿ ಉದಾಹರಣೆ ತಗೊ, ಸಲ್ಮಾನ್ ರಶ್ದಿಯ ಉದಾಹರಣೆ ತಗೊಂಡ್ರೆ ಅಪ್ಪಟ ನಿಜವಾದ ಲೇಖಕ ಒಂದು ರಾಜಕೀಯವಾಗಿ ಒಂದು ಮತೀಯ ವಾದಕ್ಕೆ, ಜಗತ್ತಿನ ಅತ್ಯಂತ ಪ್ರಬಲವಾದ ಒಂದು ಮತೀಯ ರಾಜಕಾರಣಕ್ಕೆ ತಕ್ಕ ಉತ್ತರ ಕೊಟ್ಟವರು ರಶ್ದಿ. ರಶ್ದಿಯ ಬರಹ, ಅವರು ಭೂಗತವಾಗಿದ್ದದ್ದು, ಅವರ ತಲೆದಂಡಕ್ಕೆ ಒಪ್ಪಿಸಿದ್ದು, ಇವೆಲ್ಲ ಕತೆ ನಿಮಗೆ ಗೊತ್ತು.
ಗೊತ್ತಿರುವಂಥದ್ದು.
ಅಂದರೆ ರಶ್ದಿ ಅದಕ್ಕೆ ಪ್ರತಿಕ್ರಿಯಿಸಿದ ಬಗ್ಗೆ ಅದು ಬಹಳ ಅದ್ಭುತವಾದದ್ದು. ಆ ಥರದ ಒಂದು ನಿರೀಕ್ಷೆ ನನಗೆ. ನಾವು ಕನ್ನಡದಲ್ಲಿ ನಮ್ಮಲ್ಲಿ ಯಾಕೆ ನಾವು ಅಷ್ಟು ದೊಡ್ಡ ಮಟ್ಟಕ್ಕಲ್ಲದೆ ಇದ್ರೂ ಒಂದು ಪ್ರಾಮಾಣಿಕವಾಗಿ ಯಾಕೆ ನಡ್ಕೋಬಾರ್ದು? ಯಾಕೆ ಕೆಲವು ರಾಜಕೀಯ ನಾಯಕರ ಹಿಂದೆ ಇವ್ರು ಯಾಕೆ ಓಡಾಡಬೇಕು?
ನಿಮ್ಮ ಕೆಲ ಕಾಲದ ಸೈಲೆನ್ಸ್ ಇದೆಯಲ್ಲ, ಆ ಸೈಲೆನ್ಸಿನ ಕಾಲ ಕನ್ನಡದ ಬಿಕ್ಕಟ್ಟಿನ ಕಾಲವೂ ಆಗಿತ್ತು. ನೀವೇ ಈಗ ಪ್ರಸ್ತಾಪ ಮಾಡಿದ ಗೌರಿ ಕಲಬುರ್ಗಿ ಅವರನ್ನು ನಿರ್ದಯವಾಗಿ ಇಲ್ಲವಾಗಿಸಿದ ಕಾಲಘಟ್ಟದಲ್ಲಿ ಸೃಜನಶೀಲ ಲೇಖಕರಾಗಿ ನೀವು ಬರೆಯದೇ ಇದ್ದದ್ದು ಅಥವಾ ಅದನ್ನು ಬೇರೆ ರೀತಿಯ ದನಿ ತೆಗೆದುಕೊಳ್ಳದೇ ಇದ್ದದ್ದು ಹಿಂದಕ್ಕೆ ಸರಿದಂಗೆ ಆ ಭಯಕ್ಕೆ ಒಳಗಾದಂಗೆ ಅಂತ ಅನ್ಸಲ್ವಾ ನಿಮಗೆ?
ಒಂದು ರೀತಿಯಲ್ಲಿ ನನ್ನ ಉತ್ಸಾಹವನ್ನು ತಗ್ಸಿದ್ದು ನಿಜ. ಫಸ್ಟು ತಗ್ಸಿದ್ದು ಸಾಕೇತ್ ರಾಜನ್ಗೆ ಟಾರ್ಗೆಟ್ ಮಾಡಿ ಒಡೆದು ಉರುಳಿಸಿದ್ದು. ಸಾಕೇತ್ ರಾಜು ನನ್ನನ್ನು ಕಾಡು ಕರ್ಕೊಂಡೋಗೋದಕ್ಕೆ ಎಲ್ಲ ಮಾನಸಿಕ ಸಿದ್ಧತೆಯನ್ನು ಮಾಡಿದರೂ ಕೂಡ ಅಂತಿಮವಾಗಿ ನಾನು ಅದನ್ನು ಒಪ್ಕೊಳ್ಳದೆ ಕೈ ಬಿಟ್ಟದ್ದು.